ಅದಕ್ಕೆ ನಮ್ಮ ಕಾಲದಲ್ಲಿ ಏನಾದ್ರು ಇಲ್ಲಿವರೆಗೂ ಪಾರ್ಟಿ ಅಲ್ಲಿವರೆಗೂ ನಾವು ಕೆಲಸ ಮಾಡ್ತೀವಿ. ಇದನ್ನ ಎಕ್ಸಾಂಪಲ್ ಯಾವ ರೀತಿ ತಂದೆ ಕಾಲದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ಪಾರ್ಟಿಗೆ ಏನಾದ್ರು ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕಾಗ್ತದೆ, ಕಟ್ಟಡಗಳನ್ನ ಕಟ್ಟಬೇಕಾಗ್ತದೆ. ಸೊ ಹಂಗೆ ಮೆಂಬರ್ಶಿಪ್ ನ ಜಾಸ್ತಿ ಮಾಡಬೇಕಾಗ್ತದೆ. ಇವೆಲ್ಲ ಪಕ್ಷಕ್ಕೆ ಏನೇನು ಬೇಕೋ ಅದನ್ನು ನಾನು ಹೇಳ್ತಾ ಇದ್ದೀನಿ ಹೊರತು ಬೇರೆ ಏನಿಲ್ಲ. ನಾನು ಓಡೋಗೋ ಪಕ್ಷ ಅಲ್ಲ. ಎಲ್ಲಿವರೆಗೂ ನನಗೆ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ, ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
बोलो DK shivakumar के, DK shivakumar के।
ಶಂಕುಸ್ಥಾಪನೆಗೆ ಡೇಟ್ ಕೇಳಿದ್ದೀನಿ, ಅವರು ಆದಷ್ಟು ಜಲ್ದಿ ಬರ್ತೀನಿ ಅಂತ ಹೇಳಿದ್ದಾರೆ. I am waiting for it.
Sir, 6 ವರ್ಷದ ಹಿಂದೆ ಮುಖ್ಯಮಂತ್ರಿ ಡಿಕೆ.
ಅದಕ್ಕೆ ನಮ್ಮ ಕಾಲದಲ್ಲಿ ಏನಾದ್ರು ಒಂದು ಗುರುತುಗಳು ಬಿಟ್ಟು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲಿವರೆಗೂ ಪಾರ್ಟಿ ಅಲ್ಲಿವರೆಗೂ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇದನ್ನ ಎಕ್ಸಾಂಪಲ್ ಯಾವ ರೀತಿ ತಂದೆ ಕಾಲದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ಪಾರ್ಟಿಗೆ ಏನಾದ್ರು ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕಾಗ್ತದೆ, ಕಟ್ಟಡಗಳನ್ನ ಕಟ್ಟಬೇಕಾಗ್ತದೆ. ಸೊ ಹಂಗೆ ಮೆಂಬರ್ಶಿಪ್ ನ ಜಾಸ್ತಿ ಮಾಡಬೇಕಾಗ್ತದೆ. ಇವೆಲ್ಲ ಪಕ್ಷಕ್ಕೆ ಏನೇನು ಬೇಕೋ ಅದನ್ನು ನಾನು ಹೇಳ್ತಾ ಇದ್ದೀನಿ ಹೊರತು ಬೇರೆ ಏನಿಲ್ಲ. ನಾನು ಓಡೋಗೋ ಪಕ್ಷ ಅಲ್ಲ. ಎಲ್ಲಿವರೆಗೂ ನನಗೆ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ, ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
बोलो DK shivakumar के, DK shivakumar के।
ಶಂಕುಸ್ಥಾಪನೆಗೆ ಡೇಟ್ ಕೇಳಿದ್ದೀನಿ, ಅವರು ಆದಷ್ಟು ಜಲ್ದಿ ಬರ್ತೀನಿ ಅಂತ ಹೇಳಿದ್ದಾರೆ. I am waiting for it.
Sir, 6 ವರ್ಷದ ಹಿಂದೆ ಮುಖ್ಯಮಂತ್ರಿ ಡಿಕೆ.
ಅದಕ್ಕೆ ನಮ್ಮ ಕಾಲದಲ್ಲಿ ಏನಾದ್ರು ಒಂದು ಗುರುತುಗಳು ಬಿಟ್ಟು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲಿವರೆಗೂ ಪಾರ್ಟಿ ಅಲ್ಲಿವರೆಗೂ ನಾವು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಇದನ್ನ ಎಕ್ಸಾಂಪಲ್ ಯಾವ ರೀತಿ ತಂದೆ ಕಾಲದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡಬೇಕಾಗ್ತದೆ. ಪಾರ್ಟಿಗೆ ಏನಾದ್ರು ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕಾಗ್ತದೆ, ಕಟ್ಟಡಗಳನ್ನ ಕಟ್ಟಬೇಕಾಗ್ತದೆ. ಸೊ ಹಂಗೆ ಮೆಂಬರ್ಶಿಪ್ ನ ಜಾಸ್ತಿ ಮಾಡಬೇಕಾಗ್ತದೆ. ಇವೆಲ್ಲ ಪಕ್ಷಕ್ಕೆ ಏನೇನು ಬೇಕೋ ಅದನ್ನು ನಾನು ಹೇಳ್ತಾ ಇದ್ದೀನಿ ಹೊರತು ಬೇರೆ ಏನಿಲ್ಲ. ನಾನು ಓಡೋಗೋ ಪಕ್ಷ ಅಲ್ಲ. ಎಲ್ಲಿವರೆಗೂ ನನಗೆ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ, ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
बोलो DK shivakumar के, DK shivakumar.
ಶಂಕುಸ್ಥಾಪನೆಗೆ ಡೇಟ್ ಹೇಳಿದ್ದೀನಿ, ಅವರು ಆದಷ್ಟು ಜಲ್ದಿ ಬರ್ತೀನಿ ಅಂತ ಹೇಳಿದ್ದಾರೆ. I am waiting for
Sir, 6 ವರ್ಷದ ಹಿಂದೆ ಸರ್ ಮುಖ್ಯಮಂತ್ರಿ ಡಿಕೆ.
ಅದಕ್ಕೆ ನಮ್ಮ ಕಾಲದಲ್ಲಿ ಏನಾದ್ರು ಒಂದು ಗುರುತುಗಳು ಬಿಟ್ಟು ಹೋಗ್ಬೇಕು ಅಂತ. ಎಲ್ಲಿವರೆಗೂ ಪಾರ್ಟಿ ಅಲ್ಲಿವರೆಗೂ ನಾವು ಕೆಲಸ ಮಾಡ್ತೀವಿ. ಇದನ್ನ ಎಕ್ಸಾಂಪಲ್ ಯಾವ ರೀತಿ ತಂದೆ ಕಾಲದಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಡಿಸಿಪ್ಲಿನ್ ನಾವು ಮೇಂಟೈನ್ ಮಾಡ್ಬೇಕಾಗ್ತದೆ. ಪಾರ್ಟಿಗೆ ಏನಾದ್ರು ಒಂದು ಗುರುತನ್ನು ಬಿಟ್ಟು ಹೋಗ್ಬೇಕಾಗ್ತದೆ, ಕಟ್ಟಡಗಳನ್ನ ಕಟ್ಟಬೇಕಾಗ್ತದೆ. ಸೊ ಹಂಗೆ ಮೆಂಬರ್ಶಿಪ್ ನ ಜಾಸ್ತಿ ಮಾಡ್ಬೇಕಾಗ್ತದೆ. ಎಲ್ಲ ಪಕ್ಷಕ್ಕೆ ಏನೇನ್ ಬೇಕೋ ಅದನ್ನ ನಾನು ಹೇಳ್ತಾ ಇದ್ದೀನಿ ಹೊರತು ಬೇರೆ ಏನಿಲ್ಲ. ನಾನು ಓಡೋಗೋ ಪಕ್ಷ ಅಲ್ಲ. ಎಲ್ಲಿವರೆಗೂ ನನಗೆ ಗಾಂಧಿ ಕುಟುಂಬ ಮತ್ತು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಕೆಲಸ ಮಾಡ್ಕೊಂಡು ಹೋಗೋದು ಹೇಳ್ತಾರೆ, ಆ ಕೆಲಸವನ್ನು ನಾನು ಮಾಡ್ಕೊಂಡು ಹೋಗ್ತೀನಿ.
ಬೋಲೋ DK shivakumar K, DK shivakumar K.
ಶಂಕುಸ್ಥಾಪನೆಗೆ ಡೇಟ್ ಹೇಳಿದ್ದೀನಿ, ಅವರು ಆದಷ್ಟು ಜಲ್ದಿ ಬರ್ತೀನಿ ಅಂತ ಹೇಳಿದ್ದಾರೆ. I am waiting for.
Sir, 6 ವರ್ಷದ ಹಿಂದೆ ಸರ್ ಮುಖ್ಯಮಂತ್ರಿ ಡಿಕೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.